ಪ್ರಜಾಧ್ವನಿ ಹೊಸ ಸುದ್ದಿವಾಹಿನಿ ಪ್ರಾರಂಭ ಆಗಿ ತಿಳಿದು ಬಹಳ ಸಂತೋಷ ಆಯಿತು. ಈ prajadhvani tv ಎಲ್ಲ ಪ್ರಜೆಗಳ ಧ್ವನಿ ಆಗಲಿ. ಸರ್ಕಾರದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ವೈಯಕ್ತಿಕವಾಗಿ ತುಂಬ ಹೃದಯದ ಶುಭವನ್ನು ಹಾರೈಸ್ತೇನೆ. ಎಲ್ಲ ವರ್ಗದ ಜನರು ಕೂಡ ನ್ಯಾಯವನ್ನು ಒದಗಿಸ್ಕೊಳ್ಳುವಂತ ಈ ಪ್ರಜಾಧ್ವನಿ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತೀನಿ. ನಮಸ್ಕಾರ. ಪ್ರಜಾಧ್ವನಿ ಹೊಸ ಸುದ್ದಿವಾಹಿನಿ ಪ್ರಾರಂಭ ಆಗಿ ತಿಳಿದು ಬಹಳ ಸಂತೋಷ ಆಯಿತು. ಈ prajadhvani tv ಎಲ್ಲ ಪ್ರಜೆಗಳ ಧ್ವನಿ ಆಗಲಿ. ಸರ್ಕಾರದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ವೈಯಕ್ತಿಕವಾಗಿ ತುಂಬ ಹೃದಯದ ಶುಭವನ್ನು ಹಾರೈಸ್ತೇನೆ. ಎಲ್ಲ ವರ್ಗದ ಜನರು ಕೂಡ ನ್ಯಾಯವನ್ನು ಒದಗಿಸ್ಕೊಳ್ಳುವಂತ ಈ ಪ್ರಜಾಧ್ವನಿ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತೀನಿ. ನಮಸ್ಕಾರ.